ಹಂಪನಗೌಡ ಬಾದರ್ಲಿ ಅವರು. ನಂತರ ನೆನಪಿನ ಕಾಣಿಕೆಯನ್ನ ಎನ್.ಎಸ್. ಬೋಸರಾಜ್ ಸಾಹೇಬರು, ವೆಂಕಟರಾವ್ ನಾಡಗೌಡ, ಹಂಪನಗೌಡ ಬಾದರ್ಲಿ, ಬಸವನಗೌಡ ಬ್ಯಾಗವಾಟ್, ಹನುಮನಗೌಡ ಬೆಳಗುರ್ಕಿ, ಬಸವರಾಜ್ ಪಾಟೀಲ್ ಎತ್ತುದಿನ್ನಿ, ಶ್ರೀಶೈಲಗೌಡ ತಳಕಲ್, ದೊಡ್ಡಬಸಪ್ಪ ಸಾವುಕಾರ ಸೋಗಾವತಿ ಹಾಗೂ ಇನ್ನುಳಿದ ಎಲ್ಲ ಜನಪ್ರತಿನಿಧಿಗಳು ನೆನಪಿನ ಕಾಣಿಕೆಯನ್ನ ಸಮರ್ಪಣೆ ಮಾಡಬೇಕು. ಶ್ರೀಮಠದ ಪರಮ ಪೂಜ್ಯರಿಂದ ಶಾಲು ಹಾಗೂ ಹಾರ ಹಾಕುವುದರ ಮುಖಾಂತರ ಜಗದ್ಗುರು ಮಹಾಸನ್ನಿಧಿಯವರಿಗೆ ಗೌರವ ಸನ್ಮಾನ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮುಖಾಂತರವಾಗಿ ಈ ಒಂದು ಶ್ರೀಮಠದ ಪರಮ ಪೂಜ್ಯರ ಪರವಾಗಿ, ಆಗಮಿಸಿದಂತ ಎಲ್ಲ ಸರ್ವ ಪೂಜ್ಯರು ಹಾಗೂ ಸರ್ವ ಜನಪ್ರತಿನಿಧಿಗಳ ಪರವಾಗಿ ಜಗದ್ಗುರು ಮಹಾಸನ್ನಿಧಿಯವರಿಗೆ ಗೌರವ ಸಮರ್ಪಣೆ.
ಹಾ, ಈಗ ಏನಿಲ್ಲ.
ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ತಂತ್ರಜ್ಞಾನಗಳ ಸಚಿವರಾಗಿರ್ತಕ್ಕಂತಹ, ಜನಪ್ರತಿನಿಧಿಗಳಾಗಿರ್ತಕ್ಕಂತಹ ಎನ್.ಎಸ್. ಬೋಸರಾಜ್ ಸಾಹೇಬರು ಇವರಿಂದ ಜಗದ್ಗುರು ಮಹಾಸನ್ನಿಧಿಯವರಿಂದ ಜಗದ್ಗುರು ಮಹಾಸನ್ನಿಧಿಯವರಿಗೆ ಗೌರವ ಸಮರ್ಪಣೆ. ಅದೇ ರೀತಿಯಾಗಿ ಮಾನ್ವಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂತಹ ಹಂಪಯ್ಯ ಸಾವುಕಾರ ನಾಯಕ್ ಇವರಿಂದ ಜಗದ್ಗುರು ಮಹಾಸನ್ನಿಧಿಯವರಿಗೆ ಗೌರವ ಸಮರ್ಪಣೆ. ಅದೇ ರೀತಿಯಾಗಿ ಮಸ್ಕಿ ಮಾಜಿ ಶಾಸಕರಾಗಿರ್ತಕ್ಕಂತಹ ಪ್ರತಾಪ್ ಗೌಡರು ಇವರು ಸಹ ಶ್ರೀಮಠದ ಜಗದ್ಗುರು ಮಹಾಸನ್ನಿಧಿಯವರಿಗೆ ಗೌರವ ಸಮರ್ಪಣೆ ಹಾಗೂ ಈಗ.